Hi friends, welcome YouTube channel. Mahantesh Bilagi ಅವರು ಸರ್ ತೀರ್ಕೊಂಡರಲ್ಲಿ ನನಗೆ ತುಂಬ ಮನಸ್ಸಿಗೆ ನೋವಾಗುತ್ತದೆ. ಅವರು ಕಷ್ಟದಲ್ಲಿ ಬೆಳೆದಿದ್ದಾರೆ. ಅವರು ಕಷ್ಟದಲ್ಲಿ ಬೆಳೆದು ದೊಡ್ಡ ವ್ಯಕ್ತಿಯಾಗಿದ್ದಾರೆ. ನನಗೆ ತುಂಬ ಹೆಮ್ಮೆ ಅನಿಸಿದೆ. ಅವರಿಗೆ ಊಟ ಉಣ್ಣಲು ನೀರು ಕುಡಿದು ಅವರು ಮಕ್ಕೊಳ್ತಿದ್ದರು, ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದರು, ಅವರು ಉಪವಾಸ ಮಕ್ಕೊಳ್ತಿದ್ದರು. ಅವರು ಒಂದ್ಸಲ IAS ಆಗಿ ಅಪಾಯಿಂಟ್ ಆದರು. ಅವರೇ ಒಬ್ಬರು ರಿಲೇಷನ್ ಬಂದರು, ಸರ್ ನೀವು ಫಸ್ಟ್ IAS ಆಗಿ ಅಪಾಯಿಂಟ್ ಆಗಿರೇನ ಪ್ರಮೋಷನ್ ಆಗಿ IAS ಆಗಿ ಅಪಾಯಿಂಟ್ ಆಗಿರಿ ಅಂತ ಕೇಳಿದರು. ಅವರು ಉತ್ತರ ಕೊಟ್ಟಿದ್ದಾರೆ. ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದರೆ, the cat colour is not important, the cat catch the rat, that is main important. ಇದನ್ನೇ ಕನ್ನಡದಲ್ಲಿ ನಾನು ಹೇಳುತ್ತೇನೆ. ಅಂದ್ರೆ ಬೆಕ್ಕು, ಬೆಕ್ಕಿಂದ ಬಣ್ಣ ಇಂಪಾರ್ಟೆಂಟ್ ಅಲ್ಲ, ಮುಖ್ಯ ಅಲ್ಲ. ಬೆಕ್ಕು ಇಲಿ ಇಲಿ ತಿನ್ಬೇಕು ಅನಿಸ್ತಂದ್ರೆ ಅದೇ ಇಲಿ ತಿಂತಂದ್ರೆ that is main important, ಅದೇ ಮುಖ್ಯ. ಅವ್ರು ತಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ಆ ನಾಯಿ ಪ್ರಾಣ ಉಳಿಬೇಕಂತ ಹೇಳಿ ಅವರು ತೀರ್ಕೊಂಡ್ರು. ಒಂದ್ಸಲ ಅವರು ಓದ್ಲಿಕ್ಕಂತೇಳಿ ಹೋಗಿದ್ರು. ಅವಾಗ ನೀ ಎಷ್ಟು ತಾಸು ಓದಿ, ನೀ ಎಷ್ಟು ತಾಸು ಓದಿ ಅಂತೇಳಿ ಸರ್ಚನೆ ಮಾಡತ್ತಿದ್ರು ಎಕ್ಸಾಮ್ ಇದ್ದಿದ್ದಾಗ. ಅವಾಗ ನಾ 1 ತಾಸ, ನಾ 2 ತಾಸ, ನಾ 3 ತಾಸ ಅಂತೇಳಿ ಹೇಳತ್ತಿದ್ರು. ಅವಾಗ ಒಬ್ಬ ವ್ಯಕ್ತಿ ಅವ್ರಿಗೆ ಸರಿ ಕೇಳಿದ ಅಂತ, ನೀ ಎಷ್ಟು ತಾಸು ಓದಿಯಪ್ಪ ಅಂತ ಕೇಳಿದ್ರಂತ. ಅವ ಅಂದ, ನಾನು ಅವ ಬಾಯ್ ಪ್ರಯತ್ನ ಪಡಾತಿದ್ದ, ಹೇಳ್ಬೇಕಂತೇಳಿ ಪ್ರಯತ್ನ ಪಡಾತಿದ್ದ. ಆದ್ರ ಇನ್ನೊಬ್ಬ ವ್ಯಕ್ತಿ ಅಂದ, ಇವನ್ ಗೋಟಿ ಆಡುದು, ಲಗೋರಿ ಆಡುದು, ಕ್ರಿಕೆಟ್ ಆಡುದು ಅಂತೇಳಿ ಅವರಿಗೆ ಆಟಿಗೆ ತುಂಬ ಮಾನಸಿಕ ಮಾಡಿದ. ಅವಾಗ ಅವರಿಗೆ ಸಿಟ್ಟು ಬಂತು. ಅವರಂದ್ರು, ಯಾರ್ಯಾರು ನಕ್ಕಿದಾರಲ್ಲ ಅವ್ರಿಗಿಂತ ಒಂದು ಎಕ್ಸಾಮ್ ಒಳಗೆ ಆದರೆ ನಾ ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೇಕಂತ ಹೇಳಿದರು ಅಂತ ಹೇಳಿದರು. ಅವ್ರೊಂದ್ಸಲ ಸೋಷಿಯಾಲಜಿ ಕಲಿಯಕ್ಕೆ ಹೋಗಿದ್ರು. ಸೋಷಿಯಾಲಜಿ ಒಳಗೆ ಒಬ್ರು ಸರ್ ಇದ್ರು, ಲೆಕ್ಚರ್. ಆ ಲೆಕ್ಚರ ಒಂದ್ಸಲ ಏನಂದ್ರಂದ್ರ, ಕ್ಲಾಸ್ ಹೇಳುವಾಗ ಸೋಷಿಯಾಲಜಿ ನಾವು ಕಲಿತ್ವಿ ಅಂದ್ರೆ IAS ಆಗ್ತೀವಿ ಅಂತ ಹೇಳಿದ್ರು. ಅವಾಗ್ಲಿಂದ ಆ ವ್ಯಕ್ತಿ ತಲೆಯೊಳಗೆ IAS ಅನ್ನೋದು ಇಟ್ಕೊಂಡ್ರು. ಅವಾಗ್ಲಿಂತ್ರ ಅದನ್ನೇ ಇಟ್ಕೊಂಡಿದ್ರು. The cat catch the rat ಅಂತ ಹೇಳಿದಾರೆ. ಅದರಿಂದ ಅರ್ಥ ಕನ್ನಡನಲ್ಲಿ ಹೇಳಿದ್ದಲ್ಲ, ಅದೇ ಇದರಿಂದ ಅರ್ಥ. ಬೇಕಂದ್ರೆ ಇನ್ನೊಂದ್ಸಲ ಹೇಳುತ್ತೇನೆ. ಅವಾಗ ಅವ್ರ ತಲೆಯಲ್ಲಿ ಬಿತ್ತು, ಒಳ್ಳೆ ಒಳ್ಳೆ ವ್ಯಕ್ತಿಗೆ ದೇವರು ಅನ್ಯಾಯ ಮಾಡಿದಲ್ಲ, ನನಗೆ ತುಂಬ ದೇವ್ರ ಮೇಲೆ ಸಿಟ್ಟು ಬರುತ್ತದೆ. ಅಂಥ ವ್ಯಕ್ತಿ ಮತ್ತೆ ಹುಟ್ಟಿ ಬರಬೇಕೆಂದು ಹೇಳುತ್ತೇನೆ. ಮತ್ತು ನಾನು ಕೂಡ ಒಂದು ಕನಸು ಕಂಡಿದ್ದೇನೆ. ನಾನು DC ಅನ್ನು ಆಗಬೇಕೆಂದು ಹೇಳಿದ್ದೇನೆ. ಪಾಪ.